ಗುರುವಾರ ಸಾಯಿಬಾಬನ ಮಂದಿರಕ್ಕೆ ಹೋಗಿ ಇದನ್ನು ಅರ್ಪಿಸಿ ನೋಡಿ ಸಾಕು, ನಿಮ್ಮ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ. ಶಿರಡಿ ಸಾಯಿಬಾಬಾ ನಂಬಿದವರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಕಷ್ಟದ ಸಮಯಗಳು ಬಂದಾಗ ಬಾಬಾ ಅಂತ ಮನಸ್ಫೂರ್ತಿಯಾಗಿ ಹೇಳಿದ್ರೆ ಸಾಕು, ಅದೆಂಥದ್ದೇ ಕಷ್ಟ ಇದ್ರೂ ಮಂಜಿನಂತೆ ಪಟ್ಟಂತ ಕರಗಿ ಹೊರಟೋಗುತ್ತೆ. ನ್ಯಾಯಯುತವಾಗಿರಬೇಕಷ್ಟೆ, ಸತ್ಯವಂತರಾಗಿರಬೇಕು ಅಷ್ಟೆ, ಸುಳ್ಳನ್ನು ಎಂದಿಗೂ ಆಡಬಾರದು. ಶಿರಡಿ ಸಾಯಿಬಾಬನಿಗೆ ಯಾವುದನ್ನು ಅರ್ಪಿಸಿದರೆ ತುಂಬ ಒಳ್ಳೆಯದಾಗುತ್ತೆ, ಪಾಪಗಳೆಲ್ಲವೂ ಕಳೆಯುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಗೇನಾದರೂ ಸಮಸ್ಯೆಗಳಿದ್ದಾಗ ಶಾಶ್ವತವಾದ ಪರಿಹಾರ ಅನ್ನುವುದು ಆಗಬೇಕು, ಮನೇಲಿ ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆಗಳಿದೆ, ಎಲ್ಲವೂ ಕಡಿಮೆ ಆಗಬೇಕು ಅನ್ನುವುದಾದರೆ ಸಾಯಿಬಾಬನ ಪರಮ ಭಕ್ತರು ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ತುಂಬ ಚೆನ್ನಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಹೇಳ್ತಾರೆ ಮತ್ತು ನೋಡುತ್ತಾರೆ ಕೂಡ. ಸಾಕಷ್ಟು ಜನ ಇವರಲ್ಲಿ ಪರಿಹಾರವನ್ನು ಪಡೆದಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಸಾಯಿಬಾಬನ ಅನುಗ್ರಹ ಸಿಗಲಿ ಅಂತ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಕಷ್ಟದ ಸಮಯಗಳು ಬಂದಾಗ, ತೊಂದರೆಗಳು ಇದ್ದಾಗ, ದುಡ್ಡಿನ ಸಮಸ್ಯೆಗಳು, ಮನೆಯಲ್ಲಿ ಸಮಸ್ಯೆಗಳು, ಜಗಳಗಳು, ಶತ್ರುವಿನ ತೊಂದರೆ, ಮಾನಸಿಕ ಖಿನ್ನತೆಗಳು ಇವೆಲ್ಲವೂ ಕೂಡ ಮನುಷ್ಯನ ಜೀವನದಲ್ಲಿ ಬರುವಂಥದ್ದೇ ಹಾಗೂ ಇದು ಸಹಜವೂ ಕೂಡ ಆಗಿರುತ್ತದೆ. ಒಂದು ರೀತಿಯ ನಿಯಮಗಳ ಪ್ರಕಾರ ಇದು ಸಹಜವಾಗಿದ್ದರೂ ಕೆಲವು ಬಾರಿ ಇದು ಅಸಹಜವಾಗಿಯೂ ಇರುತ್ತದೆ. ಇಂತಹ ತೊಂದರೆಗಳಿದ್ದಾಗ ಶಿರಡಿ ಸಾಯಿಬಾಬನ ಮೊರೆ ಹೋಗಿ ಭಕ್ತಿಯಿಂದ ಬಾಬಾ ಅಂತ ಹೇಳುತ್ತಾ ಈ ಒಂದು ವಸ್ತು, ಅದುವೇ ಒಂದು ಲೋಟ ಹಾಲು ಖೀರನ್ನು ಅರ್ಪಿಸಬೇಕು. ಕೆಲವರು ಬಿಸ್ಕೆಟನ್ನು ಅರ್ಪಿಸುತ್ತಾರೆ, ಅದು ತುಂಬ ಒಳ್ಳೆಯದು. ಒಂದು ಲೋಟ ಹಾಲು ಖೀರನ್ನು ಶಿರಡಿ ಸಾಯಿಬಾಬನ ಮುಂದೆ ಅರ್ಪಿಸಿ ಭಕ್ತಿ ಸಂಕಲ್ಪವನ್ನು ಮಾಡಿ ಬೇಡಿಕೊಂಡು ನಿಮ್ಮ ಕಷ್ಟಗಳು ನಿವಾರಣೆ ಆಗಲಿ ಅಂತ ಬಾಬನಿಗೆ ಸಂಕಲ್ಪ ಮಾಡಿ ನೋಡಿ, ನಿಮ್ಮ ಪ್ರಾಬ್ಲಮ್ ಏನೇ ಇದ್ರೂ ಸೊಲ್ಯೂಷನ್ ಸಿಗುತ್ತೆ. ಎಷ್ಟೋ ಜನರಿಗೆ ಇಂತಹ ತೊಂದರೆಗಳಾಗಿದೆ, ಮನೆಯಲ್ಲಿ ಕಿರಿಕಿರಿ ಆಗಿದೆ, ಜಗಳಗಳಾಗಿದೆ, ಕೆಲಸ ಮಾಡುವ ಜಾಗದಲ್ಲಿ, ಉದ್ಯೋಗ ಮಾಡುವ ಸ್ಥಳಗಳಲ್ಲಿ ಒತ್ತಡಗಳನ್ನು ಬೀರಿ ಮಾನಸಿಕವಾಗಿ ಜರ್ಜರಿತವಾಗಿರುತ್ತಾರೆ. ಇದೆಲ್ಲವೂ ಕೂಡ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಗೊತ್ತೋ ಗೊತ್ತಿಲ್ಲದೆಯೇ ಆಗುವಂಥದ್ದೇ. ಮನಸ್ಸಿಗೆ ಮನಃಶಾಂತಿ ಅನ್ನುವುದು ಯಾವಾಗ ಆಗುತ್ತದೆಯೋ ಆವಾಗ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನುವುದು ಆಗುತ್ತೆ. ಶಿರಡಿ ಸಾಯಿಬಾಬನ ಮಂದಿರಕ್ಕೆ ಗುರುವಾರದೊತ್ತು ಹೋಗಿ ಒಂದು ಲೋಟ ಹಾಲು ಖೀರನ್ನು ಅರ್ಪಿಸಿ ಅದನ್ನು ಭಕ್ತಾದಿಗಳಿಗೆ ತೀರ್ಥದ ಜೊತೆಯಲ್ಲಿ ಸೇವನೆ ಮಾಡಲು ಕೊಟ್ಟುಬಿಡಿ. ಇದರಿಂದ ನಿಮ್ಮ ಮನಸ್ಸಿನಲ್ಲಿರತಕ್ಕಂತಹ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಖುದ್ದು ಸಾಯಿಬಾಬನೇ ಬಂದು ನಿಮ್ಮ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಕೊಟ್ಟು ನಿಮ್ಮನ್ನು ಒಳ್ಳೆಯ ಸರಿ ದಾರಿಗೆ ತಂದು ಕೊಡುತ್ತಾರೆ ಮತ್ತು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾರೆ. ಯಾವುದೇ ತೊಂದರೆಗಳಿದ್ರೂ ಪರಿಹಾರ ಆಗುತ್ತೆ. ಸಮಸ್ಯೆಗಳ ಮೇಲೆ ಸಮಸ್ಯೆ ಇದ್ದಾಗ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ.